Mahiti Kendra YouTube ಚಾನೆಲ್ಗೆ ಸ್ವಾಗತ. ದೇಶದ ಆರ್ಥಿಕತೆಯಲ್ಲಿ ಇದೀಗ ಮಹತ್ವದ ಹೆಜ್ಜೆಯಾಗಿ ಕೇಂದ್ರ ಸರ್ಕಾರ GST ದರಗಳಲ್ಲಿ ಮಹತ್ವದ ಬದಲಾವಣೆಗಳನ್ನು ಘೋಷಣೆ ಮಾಡಿದೆ. ಈ ಹೊಸ ನಿರ್ಧಾರವು ವಾಹನ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದ ಉತ್ತೇಜನವನ್ನು ನೀಡಲಿದೆ. ಹಾಗಾಗಿ ಕಾರುಗಳು ಮತ್ತೆ ಬೈಕ್ಗಳ ಬೆಲೆಗಳು ಕೂಡ ಗಣನೀಯವಾಗಿ ಕಡಿಮೆಯಾಗಲಿದೆ. ಹಾಗಿದ್ರೆ ಹೊಸ GST ನಂತರ ಹತ್ತು ಲಕ್ಷದ ಕಾರಿನ ಬೆಲೆ ಎಷ್ಟು ಆಗಲಿದೆ ಎಂದು ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಕೂಡ ಮಾಡಬಹುದು. GST ಕೌನ್ಸಿಲ್ನ ಐವತ್ತಾರನೇ ಸಭೆಯಲ್ಲಿ ಕೈಗೊಂಡಂತಹ ಈ ನಿರ್ಧಾರದ ಪ್ರಕಾರ ಇನ್ಮುಂದೆ ಕೇವಲ ಎರಡು GST ಸ್ಲ್ಯಾಬ್ಗಳು ಅಂದ್ರೆ ಐದು ಪರ್ಸೆಂಟೇಜ್ ಮತ್ತೆ ಹದಿನೆಂಟು ಪರ್ಸೆಂಟೇಜ್ ಮಾತ್ರ ಇರಲಿದೆ. ಹಳೆಯ ಹನ್ನೆರಡು ಪರ್ಸೆಂಟೇಜ್ ಮತ್ತೆ ಇಪ್ಪತ್ತೆಂಟು ಪರ್ಸೆಂಟೇಜ್ ತೆರಿಗೆ ಸ್ಲ್ಯಾಬ್ಗಳನ್ನು ರದ್ದುಪಡಿಸಲಾಗಿದೆ. ಈ ಹೊಸ ದರಗಳು ಸೆಪ್ಟೆಂಬರ್ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತ ಐದರಿಂದಲೇ ಕೂಡ ಜಾರಿಗೆ ಬರಲಿರುವಂತದ್ದು. ಇನ್ನು ಹೊಸ ನಿಯಮಗಳ ಪ್ರಕಾರ ಕಾರುಗಳು ಮತ್ತೆ ಬೈಕ್ಗಳ ಮೇಲಿನ GST ದರವನ್ನ ಇಪ್ಪತ್ತ ಎಂಟರಿಂದ ಹದಿನೆಂಟಕ್ಕೆ ಇಳಿಕೆ ಮಾಡಲಾಗಿದೆ. ಇದರೊಂದಿಗೆ ಈ ಹಿಂದೆ ವಿಧಿಸಲಾಗ್ತಾ ಇದ್ದಂತಹ ಹೆಚ್ಚುವರಿ ಸೆಸ್ ಅದನ್ನು ಕೂಡ ಇದೀಗ ತೆಗೆದುಹಾಕಲಾಗಿದೆ. ಈ ಬದಲಾವಣೆಯಿಂದಾಗಿ ಸಾಮಾನ್ಯ ನಾಗರಿಕರಿಗೆ ಕಾರು ಖರೀದಿ ಖರೀದಿ ಮಾಡುವುದು ಇನ್ನಷ್ಟು ಸುಲಭವಾಗಲಿದೆ. ಉದಾಹರಣೆಗೆ ಪ್ರಸ್ತುತ ಹತ್ತು ಲಕ್ಷ ಮೂಲ ಬೆಲೆಯ ಕಾರು ಇಪ್ಪತ್ತೆಂಟು ಪರ್ಸೆಂಟೇಜ್ಗೆ GST ಮತ್ತೆ ಮೂರು ಮೂರು ಪರ್ಸೆಂಟೇಜ್ನ ಸೇರಿ ಸುಮಾರು ಹದಿಮೂರು ಪಾಯಿಂಟ್ ಹತ್ತು ಲಕ್ಷಕ್ಕೆ ಲಭ್ಯವಾಗ್ತಾ ಇತ್ತು. ಆದ್ರೆ ಹೊಸ ಹದಿನೆಂಟು ಪರ್ಸೆಂಟೇಜ್ GST ದರದ ನಂತರ ಅದೇ ಕಾರಿನ ಬೆಲೆ ಸುಮಾರು ಹನ್ನೊಂದು ಪಾಯಿಂಟ್ ಎಂಟು ಲಕ್ಷಕ್ಕೆ ಇಳಿಯುವ ಸಾಧ್ಯತೆ ಇದೆ. ಇದರಿಂದ ಖರೀದಿದಾರರಿಗೆ ಸುಮಾರು ಒಂದು ಪಾಯಿಂಟ್ ಮೂವತ್ತು ಲಕ್ಷ ಉಳಿತಾಯವಾಗಲಿದೆ. ಈ ಹೊಸ ತೆರಿಗೆ ನೀತಿಯು ಮಧ್ಯಮ ವರ್ಗದ ಕಾರುಗಳು ಮತ್ತೆ ಎಸ್ಯುವಿ ವಿಭಾಗಕ್ಕೆ ಹೊಸ ಉತ್ತೇಜನ ನೀಡುವ ನಿರೀಕ್ಷೆ ಇದೆ. ಇನ್ನು Mahindra ಸ್ಕಾರ್ಪಿಯೋ ಆಗಿರಲಿ, Thar ಮತ್ತೆ Hyundai ಕ್ರೇಟಾದಂತಹ ಜನಪ್ರಿಯ ಮಾದರಿಗಳ ಬೆಲೆಯು ಎರಡರಿಂದ ಮೂರು ಲಕ್ಷದವರೆಗೆ ಕಡಿಮೆ ಕೂಡ ಆಗ್ಬಹುದು. ಅದೇ ರೀತಿ ಬೈಕ್ ಸವಾರರಿಗೂ ಕೂಡ ಖುಷಿಯ ಸುದ್ದಿ ಇದೆ. ಕೇವಲ ಕಾರುಗಳು ಮಾತ್ರವಲ್ಲದೆ ಬೈಕ್ಗಳ ಬೆಲೆಯೂ ಕೂಡ ಇಳಿಕೆಯಾಗಲಿದೆ. ಮೂವತ್ತ ಐದು ಸಿಸಿ ವರೆಗಿನ ಬೈಕ್ಗಳ ಮೇಲಿನ GST ದರ ಕಡಿಮೆಯಾಗುವುದರಿಂದ ಹೀರೋ ಸ್ಪ್ಲೆಂಡರ್ ಆಗಿರಲಿ, ಇನ್ನು ಹೊಂಡಾ ಶೈನ್, ಇನ್ನು ಟಿವಿಎಸ್ ಅಪಾಚೆ ಮತ್ತು ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ ಮುನ್ನೂರ ಮುನ್ನೂರ ಐವತ್ತಂತಹ ಜನಪ್ರಿಯ ಬೈಕ್ಗಳು ಕೂಡ ಅಗ್ಗವಾಗಿ ದೊರೆಯಲಿದೆ. ಆದರೆ ಮುನ್ನೂರ ಐವತ್ತು ಸಿಸಿಗಿಂತ ಹೆಚ್ಚಿನ ಸಾಮರ್ಥ್ಯದ ಬೈಕ್ಗಳ ಮೇಲೆ ನಲವತ್ತು ಪರ್ಸೆಂಟೇಜ್ GST ವಿಧಿಸುವ ಸಾಧ್ಯತೆ ಇರುವುದರಿಂದ ಅವುಗಳ ಬೆಲೆ ಕೂಡ ಏರಿಕೆಯಾಗಬಹುದು. ಒಟ್ಟಿನಲ್ಲಿ ಈ ಹೊಸ GST ನಿಯಮಗಳು ವಾಹನ ಮಾರುಕಟ್ಟೆಯಲ್ಲಿ ಹೊಸ ಕ್ರಾಂತಿಯನ್ನ ಉಂಟು ಮಾಡಲಿದ್ದು ಗ್ರಾಹಕರಿಗೆ ದೊಡ್ಡ ಮಟ್ಟದ ಪ್ರಯೋಜನಗಳನ್ನು ತರಲಿವೆ. ಇನ್ನು ಹೊಸ ದರಗಳು ಜಾರಿಗೆ ಬಂದ ನಂತರ ಹಬ್ಬದ ಋತುವಿನಲ್ಲಿ ವಾಹನಗಳ ಮಾರಾಟ ಹೆಚ್ಚುವ ನಿರೀಕ್ಷೆ ಕೂಡ ಇದೆ. ಸ್ನೇಹಿತರೆ, ನಾವು ಮಾಡಿರುವಂತಹ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಇನ್ನು ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ.